ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ತರಕಾರಿ ಪಡ್ಡು ಅಥವಾ ವೆಜಿಟೇಬಲ್ ಪಡ್ಡು ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ ಇವ. ನೀವು ಮಕ್ಕಳಿಗೆ ಸ್ಕೂಲ್ನಿಂದ ಬಂದ ಕೂಡಲೇ ಈ ಥರ ಮಾಡಿಕೊಟ್ರಿ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಬರ್ರಿ ಯಾವ ಥರ ಮಾಡೇನಂತೇಳಿ ತೋರಿಸ್ತೇನೆ ರೀ. ಈಗ ಏನು ದೋಸೆ ಹಿಟ್ಟು ಐತ್ರಿಲ್ಲ, ಈಗ ಮಾಡಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನಾನು ಒಂದು ಬೌಲ್ದಾಗ ಹಾಕಾಕೋತೇನಿ. ದೋಸೆ ಹಿಟ್ಟಂತೂ ನಿಮ್ಗೆ ರೆಡಿ ಮಾಡೋದು ಎಲ್ಲರಿಗೂ ಗುರ್ತೈತ್ರಿ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿರ್ತಿರ್ಲ, ಅದೇ ಹಿಟ್ಲೆ ನಾನು ನಿಮ್ಗೆ ಮಾಡಿ ತೋರ್ಸಾಕತ್ತೇನೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಾಕತ್ತೇನಿ. ಫಸ್ಟಿಗೆ ಇವೆರಡೂ ಹಾಕಿಬಿಟ್ಟು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಪೂರ್ತಿ ಅದು ಕರಗಬೇಕ್ರಿ. ಅಲ್ಲಿ ತನಕ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ತಿರುವಿ ಬಿಟ್ರಿ ಅಂದ್ರೆ ಅಲ್ಲಲ್ಲೇ ಒಂದೊಂದು ಕಡೆ ಉಪ್ಪು ಹಾಗೆ ಕೂತ್ ಬಿಡ್ ಹಾಗೆ ಕುಳಿತು ಬಿಡ್ತೈತಿ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಸ್ವಲ್ಪ ಸ ಪಕ್ಕಕ್ಕೆ ಇಡಾಕತ್ತೀನಿ ರೀ. ಇವಾಗ ಇದಕ್ಕೆ ನಾನು ಇಲ್ಲಿ ನೋಡ್ರಿ, ನಾನು ಕುಟ್ಟೋ ಕಲ್ಲು ಒಳಗೆ ಒಂದು ಎರಡು ಮೆಣಸಿನ್ಕಾಯಿ ಮತ್ತು ಜೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಈ ಥರ ಕುಟ್ಟಿ ಹಾಕಾಕತ್ತೀನಿ ರೀ. ಈ ಥರ ನೀವು ಪೇಸ್ಟ್ ಮಾಡಿ ಅಂದ್ರೆ ಕುಟ್ಟೋದಂದ್ರೆ ಪೇಸ್ಟ್ ಮಾಡಿ ಹಾಕೋದ್ರಿಂದ ಏನಾಗ್ತೈತಿ, ಖಾರ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗ್ತೈತಿ ಮತ್ತು ತಿನ್ನು ಮುಂದೆ ಖಾರ ಚೆನ್ನಾಗಿರ್ತೈತಿ ರೀ. ಅಥವಾ ನೀವು ಕಟ್ ಮಾಡಿ ಹಾಕೋರಿದ್ರಂದ್ರೆ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಆಮೇಲೆ ಜೀರಿಗೆ ಕೂಡ ಹಾಕ್ಬೋದು ರೀ. ಈ ನೋಡ್ರಿ, ನಿಮ್ಗೆ ಖಾರ ಎಷ್ಟು ಬೇಕಿರಲಿ ಅಷ್ಟು ನೋಡ್ಕೊಂಡು ಹಾಕ್ರಿ. ಇದನ್ನು ಕೂಡ ರೀ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಖಾರ ಏನು ನೀವು ಪೇಸ್ಟ್ ಹಾಕಿರ್ತಿರ್ಲಿ ಅದು ಅಲ್ಲಲ್ಲೇ ಕೂತು ಬಿಡ್ತೈತಿ. ಹಾಗಾಗಿ ಪೂರ್ತಿ ನೋಡ್ರಿ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಅದೆಲ್ಲ ನಾವೇನು ಕುಟ್ಟಿ ಇಟ್ಟಿದೇವ್ರಲ್ಲ, ಪೇಸ್ಟ್ ಹಾಕ್ಯವ್ರಲ್ಲ, ಈಗ ಅದೆಲ್ಲ ಬಿಡಿಸ್ಕೊಂಡು ಹಿಟ್ಟೊಳಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಇದಕ್ಕೆ ಏನು ತರಕಾರಿ ಏನೇನು ತೊಗೊಂಡೇನಂತೇಳಿ ತೋರಿಸ್ತೇನೆ ನೋಡ್ರಿ. ನಾನು ಸೌತೆಕಾಯಿ ಅಂದ್ರೆ ಕುಕ್ಕುಂಬರು, ಕ್ಯಾರೆಟು ಎರಡೂನ ಏನು ಮಾಡ್ದೇನಿ ತುರಿದ್ಬಿಟ್ಟು ಇಟ್ಕೊಂಡೇನಿ. ಹಾಗೆ ಈರುಳ್ಳಿ ಮತ್ತು ಒಂದು ದೊಡ್ಡ ಟೊಮೆಟೊ ರೀ, ಚಿಕ್ಕದಾಗಿ ಆದಷ್ಟು ಎಷ್ಟು ಆಗ್ತೈತಿಲ್ಲ ಅಷ್ಟು ಚಿಕ್ಕದಾಗಿನ ಕಟ್ ಮಾಡಿ ಹಾಕ್ರಿ. ಇಲ್ಲ ನಮ್ಗೆ ಬೇಡ ಅಂತಂದ್ರೆ ನೀವು ಟೊಮೆಟೊ ಈರುಳ್ಳಿ ಕೂಡ ತುರಿದು ಬಿಟ್ಟ ಹಾಕೋಬೋದು ರೀ. ಆಮೇಲೆ ಇದಕ್ಕೆ ಜಾಸ್ತಿನ ನೀವು ತರಕಾರಿಗಳನ್ನು ಹಾಕ್ರಿ. ಕ್ಯಾರೆಟು ಮತ್ತು ಕುಕ್ಕುಂಬರು, ಈರುಳ್ಳಿ, ಟೊಮೆಟೊ ಎಷ್ಟು ಜಾಸ್ತಿ ಹಾಕ್ತಿರ್ಲ ಅಷ್ಟು ಟೇಸ್ಟ್ ಮಸ್ತ್ ಬರ್ತೈತ್ರಿ. ಇದಕ್ಕೆ ನಾನು ಈಗ ಕೊತ್ತಂಬರಿ ಹಾಕಾಕತ್ತೀನಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಬೇಕು, ಅಷ್ಟಂದ್ರೆ ಅಷ್ಟು ಮಸ್ತ್ ಇರ್ತೈತ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಐತ್ರಿ. ಇವಾಗ ನೋಡ್ರಿ ಎಲ್ಲ ಚೆನ್ನಾಗೇ ಮಿಕ್ಸ್ ಆಗ್ಬೇಕ್ರಿ. ಹಿಟ್ಟು ಮತ್ತು ಎಲ್ಲ ತರಕಾರಿ ಎರಡೂ ಒಂದೇ ಹದಕ್ಕೆ ಬರ್ಬೇಕ್ರಿ. ಅಷ್ಟೋ ತನಕ ನೀವು ಮಿಕ್ಸ್ ಮಾಡಿರಿ. ನೋಡ್ರಿ ಇಲ್ಲಿ ನಾನು ನಿಮ್ಗೆ ಮತ್ತೆ ಬೆಳಕಿಗೆ ತಂದ ತೋರ್ಸಾಕತ್ತೇನೆ ನೋಡ್ರಿ. ಒಂದು ಸ್ವಲ್ಪ ಎಲ್ಲಿಯೂ ಗಂಟ ಇರಬಾರ್ದು, ಆ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇತ್ತ ಮಿಕ್ಸ್ ಮಾಡ್ಕೋದ್ರೊಳಗಂದ್ರೆ ತವಾ ಕೂಡ ಇಟ್ಟು ಬಿಡಬೇಕು, ಪಡ್ಡು ತವಾ. ಇವಾಗ ತವಾ ಕೂಡ ಚೆನ್ನಾಗಿ ಕಾದಿತ್ರಿ. ಇದಕ್ಕೆ ನಾನು ಎಣ್ಣೆ ಹಾಕಾಕತ್ತೇನಿ. ಎಣ್ಣೆ ಅಥವಾ ತುಪ್ಪ ನೀವು ಯಾವುದಾದ್ರೂ ಬಳಸ್ಬೋದು. ತುಪ್ಪ ಇತ್ತಂದ್ರೆ ಇನ್ನೂ ಮಸ್ತ್ ಟೇಸ್ಟ್ ಬರ್ತೈತಿ. ತುಪ್ಪ ಇದ್ರೆ ಕೂಡ ನೀವು ಹಾಕೋಬೋದು. ಇವಾಗ ನೋಡ್ರಿ ನಾನು ಎಲ್ಲ ಮನೆಯೊಳಗೆ ಇವಾಗೇನು ಹಿಟ್ಟು ರೆಡಿ ಮಾಡ್ಕೊಂಡೇನಿಲ್ಲ ಅದನ್ನು ಹಾಕಾಕತ್ತೀನಿ. ಇಲ್ಲಿ ಭಾಳ ತುಂಬ ಹಾಕಬಾರ್ದ್ರಿ, ಯಾಕಂದ್ರೆ ಮತ್ತು ಅವು ಪಡ್ಡ ಉಬ್ಬಿ ಇನ್ನಷ್ಟು ದೊಡ್ಡ ಹಾಕವು. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ನಾನು ಹಾಕ್ರಿ. ಇಲ್ಲಿ ನಾನು ಫಸ್ಟಿಗೆ ಹಾಕಿದಾಗ ಜಾಸ್ತಿನ ಹಾಕಿದ್ನಿ, ಮತ್ತು ಭಾಳ ಹಾಕಿರಂದ್ರೆ ಒಳಗಡೆ ಹಿಟ್ಟು ಕೂಡ ಚೆನ್ನಾಗಿ ಬೇಯಂಗಿಲ್ಲ ರೀ, ಅಂದ್ರೆ ಚೆನ್ನಾಗಿ ಬೇಯಂಗಿಲ್ಲ. ಇವಾಗ ನೋಡ್ರಿ ಇಷ್ಟು ಹಾಕಿಬಿಟ್ಟು ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಹಾಕಿಬಿಟ್ಟು ಏನು ಮುಚ್ಚಳ ಇರ್ತೈತ್ರಲ್ಲ ಅದನ್ನು ಮುಚ್ಚಿಬಿಡ್ರಿ. ಗ್ಯಾಸ್ ಉರಿನ ಭಾಳ ಜೋರು ಕೂಡ ಇರಬಾರ್ದು ರೀ, ಅಷ್ಟ ಮೀಡಿಯಮ್ದಾಗ ಇಡ್ರಿ. ಇಲ್ಲ ಅಂತಂದ್ರೆ ಫಡ್ ಏನಾಗ್ತಾವು, ಒಳಗಡೆನ ಹಸಿ ಉಳಿತಾವು ಮತ್ತು ಮೇಲ್ಗಡೆನ ಎಲ್ಲ ಬೇಯ್ದಿರ್ತೈತ್ರಿ. ಹಾಗಾಗಿ ಸ್ವಲ್ಪ ಗ್ಯಾಸ್ ಉರಿನ ಮೀಡಿಯಮ್ ಸೈಜ್ದಾಗ ಇಡ್ರಿ. ಈಗ ಮಕ್ಕಳು ಬಂದ ಕೂಡಲೇ ಸ್ಕೂಲಿಂದ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳಿ ಕೇಳ್ತಾರೋ, ಆವಾಗ ನೀವು ಈ ಥರ ಮಾಡಿಕೊಡ್ಬೋದು, ಅಥವಾ ಟಿಫನ್ಗೂ ಹಾಕಿಕೊಡ್ಬೋದು, ಅಥವಾ ನಿಮ್ಗೆ ಚಹಾ ಜೋಡಿ ಕೂಡ ಸ್ನ್ಯಾಕ್ಸ್ ಟೈಪ ನೀವು ಕೂಡ ಈ ಥರ ಮಾಡ್ಕೋಬೋದು. ಇವಾಗ ನೋಡ್ರಿ ಎರಡೂ ಬದಿಗೆ ಚೆನ್ನಾಗಿ ಬೇಯಬೇಕ್ರಲ್ಲ, ಹಾಗಾಗಿ ಸ್ವಲ್ಪ ಇವಾಗ ತಿರುವಿ ಹಾಕ್ತಾಯಿದ್ದೀನಿ. ಸೆಂಟ್ರದಾಗ ಏನಿರ್ತಾವೆ ಅವು ಬೇಗನೆ ಫ್ರೈ ಆಗ್ತಾವ್ರಿ, ಯಾಕಂದ್ರೆ ಅಲ್ಲಿ ಗ್ಯಾಸ್ ಉರಿನ ಜಾಸ್ತಿ ಹೋಗ್ತಾ ಇರ್ತೈತಿ. ಹಾಗಾಗಿ ಮೊದಲಿಗೆ ನಾನು ಸೆಂಟ್ರದಾಗನು ತಿರುವಿ ಹಾಕೀನಿ. ಈಗ ನೋಡ್ರಿ ಅಷ್ಟು ಎಲ್ಲ ತಿರುವಿ ಹಾಕೋತ್ರ ಹೋಗಂದ್ರೆ ಮಧ್ಯದಲ್ಲಿ ಏನು ಇರ್ತಾವ್ರಲ್ಲ ಅವ ಆವಾಗ್ಲೇನ ಬೇದಿರ್ತಾವ್ರಿ. ಇವಾಗ ಇದನ್ನ ತೆಗೆದ್ಬಿಟ್ಟು ಮತ್ತು ಒಂದು ಸ್ವಲ್ಪ ರೀ ಒಂದು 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 ನಿಮಿಷ ಅಥವಾ ಅರ್ಧ ನಿಮಿಷ ನೀವು ಮತ್ತು ಪ್ಲೇಟ್ ಮುಚ್ಚಿಡ್ರಿ. ಗ್ಯಾಸ್ ಉರಿ ಸ್ವಲ್ಪ ಸಣ್ಣ ಇಡ್ರಿ, ಚೆನ್ನಾಗಿ ಬೇಯ್ದಿರ್ತೈತಿ. ಒಳಗಂತೂ ಇಷ್ಟು ಸಾಫ್ಟಾಗಿರ್ತೈತಿ ರೀ, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ ರೀ. ಎಲ್ಲ ಚೆನ್ನಾಗಿ ಬೆಂದಿರ್ತೈತಿ. ಹಾಗೆ ನಾವು ಸೌತೆಕಾಯಿ, ಟೊಮೆಟೊ, ಕ್ಯಾರೆಟ್ ಎಲ್ಲ ಹಾಕಿರ್ತೇವೆ ರೀ. ಅದು ತಿನ್ನೋ ಮುಂದೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ ರೀ. ಖಂಡಿತ ನೀವು ಇದನ್ನು ಟ್ರೈ ಮಾಡಿರಿ. ಹಂಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ವಿಡಿಯೋಗೂ ಕೂಡ ಲೈಕ್ ಮಾಡಿರಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನೂ ಜಾಸ್ತಿ ನಾನು ರೆಸಿಪಿಗಳನ್ನು ನಿಮ್ಗೆ ಮಾಡಿ ತೋರಿಸ್ತೀನಿ ರೀ. ಎಲ್ರಿಗೂ ಬಾಯ್ ಬಾಯ್.